ಶ್ರೀಶೈಲ ಕ್ಷೇತ್ರದಲ್ಲಿಯೇ ಇದೊಂದು ಮಹಾಪುಣ್ಯ ಸ್ಥಳ. ಸೋಲಾಪುರ ಸಿದ್ದರಾಮೇಶ್ವರರು ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನನ ಹುಡುಕುತ್ತಾ ಬಂದು ಸಿಗಲಿಲ್ಲ ಅಂತಂದು ಈ ದೊಡ್ಡದಾದಂಥ ಒಂದು ಕೊಳ್ಳ, ಅದು ಶ್ರೀಶೈಲ ಪರ್ವತದಲ್ಲಿ ಉತ್ತರ ದ್ವಾರದ ಎದುರುಗಡೆ ಇರ್ತಕ್ಕಂಥದ್ದು. ಈ ಕೊಳ್ಳಲ್ಲಿ ಸಿದ್ದರಾಮಪ್ಪನವರು ಹಾರಿರುವಂಥ ಒಂದು ಸ್ಥಳ. ಇಲ್ಲಿ ಸಾಕ್ಷಾತ್ ಶ್ರೀಶೈಲ ಮಲ್ಲಿಕಾರ್ಜುನ ಬಂದು ಆ ಸಿದ್ದರಾಮೇಶ್ವರನನ್ನು ಎತ್ತಿ ಕೊಂಡಿರ್ತಕ್ಕಂಥದ್ದು ಇದೇ ಆ ಕೊಳ್ಳ. ನೋಡಿ, ಎಷ್ಟೊಂದು ಆಳವಾದಂಥ ಇಲ್ಲಿಗೆ ಇದು ಗುಡ್ಡ ಮುಗಿಯುತ್ತೆ. ಇಲ್ಲಿಂದಲೇ ಜಿಗಿದಿರ್ತಕ್ಕಂಥದ್ದು ಸ್ಥಳ. ನೋಡಿ, ಇದೊಂದು ದೊಡ್ಡದಾದಂಥ ಒಂದು ಹಳ್ಳ, ಕೊಳ್ಳ.